ಈಗ ಗುರುನಾಥರೂಢರನ್ನ ಸ್ಮರಿಸಿಕೊಳ್ಳುತ್ತಾ, ಯಾವ ಆರನೇ ವರ್ಷದ ವೇದಾಂತ ಕಾರ್ಯಕ್ರಮದ ಜ್ಞಾನ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯ ಭೀಮಾನಂದ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಈ ಆಶ್ರಮದ ಅಧಿಪತಿಗಳಾಗಿರ್ತಕ್ಕಂಥ ಅಭಿನವ ದರಿದೇವರ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇದೀಗ ತಾನೇ ತಮ್ಮೆಲ್ಲರನ್ನ ಕುರಿತ ಸುಶ್ರಾವ್ಯವಾಗಿ ಭಕ್ತಿಯ ಬಗ್ಗೆ ತಮ್ಮ ಆಶೀರ್ವಚನವನ್ನು ನೀಡತಕ್ಕಂಥ ಶರಣರಾದ ಮಾರುತಿ ಶರಣ ಕಂಕನವಾಡಿಯವರಲ್ಲಿಯೂ ಅನಂತ ಕೋಟಿ ಭಕ್ತಿಗೆ ಸಮರ್ಪಿಸಿ, ಅದೇ ರೀತಿಯಾಗಿ ಕಾತ್ಯಾಯನಿ ತಾಯಿಯವರಲ್ಲಿಯೂ ಕಲಾವತಿ ಅಮ್ಮನವರಲ್ಲಿಯೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಶರಣ ತಂದೆ ತಾಯಿಗಳಲ್ಲಿಯೂ ಮುದ್ದು ಮಕ್ಕಳಲ್ಲಿಯೂ ಗುರು ಹಿರಿಯರಲ್ಲಿಯೂ ಅನಂತ ಕೋಟಿಯ ಭಕ್ತಿಯ ಶರಣು ಶರಣಾರ್ಥಿಗಳು. ಶಿವಸ್ವರೂಪಿಗಳೇ, ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರೆ ಭಕ್ತಿಯನ್ನ ಯಾವ ರೀತಿ ಮಾಡಬೇಕು, ಭಕ್ತಿಯನ್ನ ಮಾಡೋದ್ರಿಂದ ಏನಾಕೈತೆ ಅಂತೇಳಿ ಈಗ ಪೂಜ್ಯರು ಬಹಳ ಸುಂದರವಾಗಿ ಹಾಸ್ಯಭರಿತರಾಗಿ ಅವರು ಏನಪ್ಪಾ ಅಂದ್ರ ಈ ಭಾಗದಾಗ ನಾವು ಮೊದಲೇ ಅಂತ ನೋಡ್ತು, ಅವರ ಪ್ರವಚನ ಅಂದ್ರ ನೀರ್ ಕುಡ್ದಂಗ. ಯಾಕಂದ್ರ ಕೇಳೋವ್ರಿಗೆ ಆತು ಹೇಳೋರ್ಗೆ ಆತು ಅವ್ರ ನೋಡ್ಕೊಂಡು ಕೂತಿರ್ತಾರ. ನಮ್ಮ ಅವುಗಳಂತೆ ಅವ್ರು ಕೇಳ್ಯಾರ ನೀವು ಬಹಳ ಸಲ ಪ್ರವಚನ ಅಂತ ಮಾರುತಿ ಶರಣರಲ್ಲಿ ನಿಮ್ಗೆ ಉತ್ತಮವಾಗಿ ನಿಮಗೆ ಮನ ಮುಟ್ಟುವಂತೆ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಬಹಳ ಸುಂದರವಾಗಿ ಭಕ್ತಿಯ ಬಗ್ಗೆ ಹೇಳಿದ್ದಾರೆ. ಅದಕ್ಕಾಗಿ ಮಹಾತ್ಮರು ಶರಣರು ಸಂತರು ಏನ್ ಮಾಡ್ರಪ್ಪ ಅಂದ್ರ ನಮಗೆಲ್ಲರಿಗೆ ಏನ್ ಮಾಡಪ್ಪ ಅಂತ ಕೇಳ ಭಕ್ತಿ ಮಾಡು ಭಕ್ತಿ ಮಾಡು ಅಂತ ಹೇಳಿದ್ರು. ಭಕ್ತಿ ಯಾಕೆ ಮಾಡ್ಬೇಕ್ರಿ, ಭಕ್ತಿ ಯಾರ ಯಾರು ಮಾಡ್ಬೇಕು ಅಂತ ಹೇಳ್ಕೊಂಬಂದ್ರು. ಭಕ್ತಿ ಯಾರು ಮಾಡ್ಬೇಕು ಅಂದ್ರ ಮನುಷ್ಯರು ಮಾಡ್ಬೇಕ್ರಿ. ಯಾಕಪ್ಪ ಅಂದ್ರ ಪ್ರಾಣಿಗಳು ಪಶು ಪಕ್ಷಿಗಳು ಅವು ಭಕ್ತಿ ಮಾಡ್ತಾವ್ರಿ. ಆದ್ರ ಇದೇ ಹೇಳಿದ್ರು ಶರಣರು, ಅವಕ್ಕ ಭಾಷೆ ಇಲ್ಲ, ಅವ್ರದೇ ಆದಂತ ಭಾಷೆ ಇರ್ತೈತಿ. ಅದಕ್ಕಾಗಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಅವರೇ ಆದಂತ ಭಾಷೆಯಲ್ಲಿ ಅವು ಏನ್ ಮಾಡ್ತಾವು, ಎಂಬತ್ನಾಲ್ಕು ಲಕ್ಷ ಯೋನಿ ಅಂತಕ್ಕಂತ ಏನ್ ಜನ್ಮ ಉಳ್ದಾವಲ್ಲ, ಭವಬಂಧದಲ್ಲಿ ತಿರುಗಿ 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 ಸಾಕಾಗಿರ್ತೈತೆ ಅವಕ್ಕ. ಅದಕ್ಕ ಪರಮಾತ್ಮನ ಕುರಿತವ ಶಿವ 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 ಅಂತ ಹೇಳಿರ ಹೇಳಿರಲ್ಲ ಈಗ ಅವು ಅದು ಭಕ್ತಿ ಮಾಡಿ ಏನ್ ಮಾಡ್ತಾವಪ್ಪ ಅಂದ್ರ ಮನುಷ್ಯ ಜನ್ಮಕ್ಕೆ ಬರ್ತಾವ. ಮನುಷ್ಯನಿಗೆ ಯಾಕೆ ಭಕ್ತಿ ಹೇಳ್ಯಾರಪ್ಪ ಅಂದ್ರ ಎಲ್ಲಾ ಜನ್ಮಗಳಲ್ಲಿ ಆಗದೇ ಇರ್ತಕ್ಕಂಥ ಕಾರ್ಯ ಎಲ್ಲಿ ಆಕೈತಿಪ್ಪ ಅಂದ್ರ ಮಾನವ ಜನ್ಮಕ್ಕೆ ಆಕೈತಿ. ಯಾಕಂದ್ರ ಹೇಳ್ಕೊಂಬಂದ್ರ ನಮ್ ದಾಸರಾತು ಶರಣರಂತಾತು ಮಹಾತ್ಮರು ಏನ್ ಹೇಳ್ತಾರಪ್ಪ ಅಂದ್ರ ಮಾನವ ಜನ್ಮ ಬಹು ಶ್ರೇಷ್ಠವಾದದ್ದು ಅಂತ ಹೇಳ್ತಾರ. ಅದಕ್ಕೆ ಹೇಳೋರು ಮಾನವ ಜನ್ಮ ಬಾ ಶ್ರೇಷ್ಠತಿ, ಇದನ್ನ ಹಾಳು ಮಾಡ್ಕೋಬೇಡ್ರಿ, ಹುಚ್ಚಕ್ಬೇಡ್ರ, ಏನ್ ಮಾಡ್ರಪ್ಪ ಅಂದ್ರ ನೀವು ಭಕ್ತಿ ಮಾಡಿ ಏನಪ್ಪ ಅಂದ್ರ ಮುಕ್ತಿ ಹೊಂದ್ರಿ ಅಂತ ಹೇಳ್ತಾರ. ಭಕ್ತಿ ಯಾಕೆ ಮಾಡ್ಬೇಕಪ್ಪ ಅಂದ್ರ ನಮ್ಮ ಪ್ರ ನಮ್ಮ ಮನುಷ್ಯ ಜನ್ಮದ ಗುರಿ ಏನಪ್ಪಾ ಅಂದ್ರ ಕೇಳಿದ್ರ ಮೋಕ್ಷವನ್ನ ಪಡೆಯುವಂಥದ್ದು. ಮೋಕ್ಷ ಅಂದ್ರೆ ಏನ್ರಿ? ಸದಾವಕಾಲ ಆನಂದವಾಗಿ ಯಾವ್ದು ಕೊಡ್ತೈತಿ ಅದಕ್ಕೆ ಮೋಕ್ಷ ಅನ್ಬೇಕು ನಾವು. ಅಂದ್ರೆ ಏನಂದ್ರ ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಏನಂತಾರೋ ಮೋಕ್ಷ ಅಂತ ಕರೀತಾರೆ. ಅದನ್ನ ಸದಾವಕಾಲ ಇರ್ಬೇಕಲ್ಲ, ಯಾವತ್ತಿಗೂ ಇಲ್ಲಪ್ಪ ಅಂತ ಅನಿಸ್ಬಾರ್ದು, ಅದಕ್ಕ ಮೋಕ್ಷ ಅಂತಾರ. ಅಂತ ಮೋಕ್ಷ ಸ್ವರೂಪವನ್ನು ನಾವು ಪಡ್ಕೋಬೇಕಪ್ಪ ಅಂತ ಕೇಳಿದ್ರ ಏನ್ ಮಾಡ್ಬೇಕಪ್ಪ ಅಂದ್ರ ಭಕ್ತಿಯನ್ನ ಮಾಡ್ಬೇಕು. ಅದು ಯಾವ ಜನ್ಮದಲ್ಲಿ ಸಾಧ್ಯತೆ ಅಂದ್ರ ಮಾನವ ಜನ್ಮಕ್ಕ. ಈ ಮಾನವ ಜನ್ಮ ದಾಟಿದ್ರೆ ನಮ್ಗ ಯಾವ್ದೂ ಜನ್ಮ ಸಿಗಂಗಿಲ್ರಿ. ಇದು ಅರಿವಿನ ಜನ್ಮ. ಯಾವ ಅರಿವು ಅಂದ್ರ ಆ ಪರಮಾತ್ಮನ ಆನಂದ ಅಂತಕ್ಕಂಥ ಅರಿವನ್ನು ಕೊಡುವಂತ ಜನ್ಮ ಮಾನವ ಜನ್ಮ. ಅದಕ್ಕಾಗಿ ನಾವ್ ಏನ್ ಮಾಡ್ಕಪ್ಪ ಅಂದ್ರ ಭಕ್ತಿಯನ್ನ ಮಾಡಬೇಕು. ಎಷ್ಟೋ ಜನ ಭಕ್ತಿಯನ್ನ ಮಾಡ್ಯಾರ. ಭಕ್ತಿಯೊಳಗೆ ನವದೇವ ನವವಿಧ ಭಕ್ತಿಗಳದಾವ್ರೆ. ಶ್ರವಣ ಭಕ್ತಿ, ಕೀರ್ತನ ಭಕ್ತಿ, ಆಮೇಲೆ ದಾಸ್ಯ ಭಕ್ತಿ, ವಂದನ ಭಕ್ತಿ, ಆಮೇಲೆ ಸಖ್ಯ ಭಕ್ತಿ, ಅರ್ಚನ ಭಕ್ತಿ ಅಂತ ದಾಸ್ಯ ಭಕ್ತಿ ಎಲ್ಲ ಏನ್ ಮಾಡ್ಕೊಂಡ್ ಬಂದಾರಪ್ಪ ಅಂದ್ರ ಈಗ ನವವಿಧ ಭಕ್ತಿಯನ್ನು ಹೇಳ್ಕೊಂಡ್ ಬಂದಾರ.
ಅರ್ಚನ ಭಕ್ತಿ, ದಾಸಿ.
ಅಂತ ಯಾವ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಎಲ್ಲಾರು ಏನ್ ಮಾಡ್ಯಾರಪ್ಪ, ತಮಗ್ ಯಾವ್ದು ಬೇಕಲ್ಲ ಅದೇ ಪರಮಾತ್ಮನ ಸ್ವರೂಪವನ್ನು ಧ್ಯಾನ ಮಾಡ್ಕೋತ ಭಕ್ತಿಯನ್ನ ಮಾಡಿ ಏನ್ ಮಾಡ್ಯಾರಪ್ಪ ಮುಕ್ತರಾಗ್ಯಾರ. ಅದಕ್ಕಾಗಿ ನಾವು ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದವ್ರದ್ದು ಎಂತ ಹೆಂಗ ಐತ ಪರಿಸ್ಥಿತಿ ಅಂದ್ರೆ ನಮ್ಗ ಹತ್ತು ಹೋಗಾಕಾಗತ್ತು, ಇತ್ತು ಬರಾಕಾಗತ್ತು, ಆರಕ್ಕೂ ಏರುವಾಕು ಮೂರಕ್ಕೂ ಇಳುವತ್ತು ಅಂತಂದ್ರ ಹಂಗ ನಮ್ ಜನ್ಮ ಆಗೈತಿ. ಅದಕ್ಕಾಗಿ ಈ ಸಂಸಾರ ಅಂತಕ್ಕಂಥ ಸಾಗರದಿಂದ ದಾಟಬೇಕಪ್ಪ ಅಂದ್ರ ನಾವೇನ್ ಮಾಡ್ಬೇಕು, ಭಕ್ತಿಯನ್ನ ಮಾಡ್ಬೇಕು. ಅದರಿಂದ ಶಕ್ತಿ, ಅದರಿಂದ ಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣವರು ಒಂದು ತಮ್ಮ ವಚನಗಳು ಹೇಳ್ತಾರ. ಏನಪ್ಪಾ ಅಂದ್ರ ನಮ್ಮ ಸಂಸಾರ ಜನ್ಮ ಹೆಂಗ ಐತಿಪ್ಪ ಅಂದ್ರ ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಸೆರದಿಯ ದಾಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು.
ಕಾಲಾಂತಕನೇ ಕಾಯ ಕೂಡಲ ಸಂಗಮ ಅಂದ್ರೆ ಯಾರಪ್ಪ ಅಂತ ಕೇಳಿದ್ರೆ ಆ ಪರಮಾತ್ಮ ಸ್ವರೂಪನಾಗಿರ್ತಕ್ಕಂಥ ಆ ಶಿವನನ್ನ ಕುರಿತ ಹೇಳ್ತಾರ ಅವ್ರ. ನಾ ಹೆಂಗಪ್ಪ ಅಂದ್ರ ನನಗ ಕಾಲಾಗ ಏನ್ ಮಾಡ್ಯಾರು, ಗುಂಡು ಕಟ್ಟ್ಯಾರ, ಮ್ಯಾಲ ಕೊರಳಾಗ ಬೆಂಡು ಕಟ್ಟ್ಯಾರ. ಬೆಂಡ ಎಂದರೆ ಮುಳುಗೈತೇನ್ರಿ, ಗುಂಡು ಎಂದರೆ ತಲೆ ಕೆಬ್ಬನ್ ಗುಂಡ. ಹಂಗಾಗೈತಿ ನನ್ನ ಪರಿಸ್ಥಿತಿ. ಅದಕ್ಕ ನಾವು ಈ ಭವಬಂಧನ ಅಂತಕ್ಕಂಥ ಸಂಸಾರದಿಂದ ಪಾರಾಗಬೇಕು ಅಂತ ಕೇಳಿದ್ರ ಇದಕ್ಕೇನು ಸಾಧನಪ್ಪ ಅಂದ್ರ ಭಕ್ತಿಯ ಸಾಧನ. ಆ ಭಕ್ತಿಯ ಸಾಧನವನ್ನ ನಾವು ಹಿಡ್ಕೊಂಡು ಹೋದದ್ದಾದ್ರ ಏನಕತ್ತಿ ನಮ್ಗ ಸದ್ಗತಿ ಉಂಟಾಗ್ತದ. ಅದಕ್ಕಾಗಿ ಭಕ್ತ ಮಾರ್ಕಂಡೇಯನ ಕಥೆ ಎಲ್ಲಾರು ಕೇಳಿರಿ. ಮೃಕುಂಡ ಋಷಿ ಅಂತಕ್ಕಂಥ ಒಬ್ಬ ಮಹಾ ಋಷಿ ಅವ ಮುನಿ ಇರ್ತಾನೋ, ಅವನಿಗೆ ಮಕ್ಳು ಇರೋದಿಲ್ಲ. ಆ ಸತಿಪತಿಗಳು ಏನ್ ಮಾಡ್ತಾರಪ್ಪ ಅಂದ್ರ ಆ ಪರಮಾತ್ಮನ ಕುರಿತ ಸದಾಕಾಲ ತಪಸ್ಸನ್ನ ಆಚರಿಸ್ತಿರ್ತಾರ. ತಪಸ್ಸಂದ್ರ ಈ ಭಕ್ತಿಯನ್ನ ಆಚರಣೆ ಮಾಡ್ತಿರ್ತಾರ. ಅಂತ ಕಾಲದಲ್ಲಿ ಆ ಪರಶಿವ ಪ್ರತ್ಯಕ್ಷನಾಗಿ ಏನ್ ಮಾಡ್ತಾನಂದ್ರ ಕೇಳ್ತಾನ ನಾವು, ನಿಮಗ ನೂರು ವರ್ಷದ ಬೇಕು ಮಗ ಬೇಕು ಅಥವಾ ಹನ್ನೆರಡು ವರ್ಷದ ಹದಿನೇ ಹನ್ನೆರಡು ವರ್ಷ ತಕ್ಕಂತ ಸುಜ್ಞಾನಿ ಮಗ ಬಂತು ಅಂತ ಕೇಳಿದಾಗ ಆ ಮೃಕುಂಡ ಮುನಿ ಏನ್ ಮಾಡ್ತಾನಪ್ಪ ಅಂದ್ರ, ನನಗ ಅಲ್ಪಾಯುಷ್ಯ ಇರ್ಲಿಕ್ಕರೆ ಒಳ್ಳೆಯ ಸುಜ್ಞಾನಿ ಮಗನನ್ನ ಬೇಕು ಕೊಡ್ಕೋಪ ಅಂತೇಳಿ ಬೇಡ್ಕೋತಾನ. ಅದೇ ರೀತಿಯಾಗಿ ಆ ಮಗು ಬೆಳಿತಾ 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 ಏನ್ ಮಾಡ್ತೈತಪ್ಪ ಅಂದ್ರ ದೊಡ್ಡವನಾಗುತ್ತಾ ಹೋಗುವಂತ ಸಂದರ್ಭದಲ್ಲಿ ಭಕ್ತಿಯನ್ನ ಅಳವಡಿಸ್ಕೊಂಡ್ ಬಿಡ್ತತಿ. ಪ್ರತಿನಿತ್ಯ ಪರಮಾತ್ಮ ಸೇ ಏನ್ ಮಾಡ್ತಿರ್ತಾನಪ್ಪ ಅಂದ್ರ ಭಕ್ತಿ ಮಾಡ್ತಿರ್ತಾನ. ಶಿವಲಿಂಗ ಪೂಜೆಯನ್ನ ತಪ್ಪದಲ್ಲಿ ಮಾಡ್ತಿರ್ತಾನ. ಅಂತ ಒಂದು ಭಕ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ಅವನ ಆಯುಷ್ಯ ಅಂತಕ್ಕಂಥ ಮುಗಿಲಿಕ್ಕೆ ಬರ್ತದ. ಅವಾಗ ಏನ್ ಮಾಡ್ತಿರ್ತಾನೋ ಆ ಸಂದರ್ಭದಾಗ ಯಮ ಬರ್ತಾನ. ಯಮ ಬಂದ ಅವನನ್ನ ಆಯುಷ್ಯ ಮೂರ್ತಿ ಕರ್ಕೊಂಡು ಹೋಗ್ಬೇಕಂತೇಳಿ, ಅಂದ್ರೆ ಈ ಶರೀರದಿಂದ ಆತ್ಮನನ್ನೇ ಬಿಡುಗಡೆ ಮಾಡ್ಕೊಂಡ ಹೋಗ್ಬೇಕಂತೇಳಿ ಬಂದಿರ್ತಕ್ಕ ಸಂದರ್ಭದಾಗ ಏನಾಕೈತಿ, ಆ ಮಾರ್ಗ ಇವ ಯಾರು ಮಾರ್ಕಂಡೇಯ ಮಗ ಯಾರು, ಆ ಮಗ ಏನ್ ಮಾಡ್ತತಿ ಅಂದ್ರ ಶಿವನನ್ನ ಕುರಿತ ಭಕ್ತ ಮಾರ್ಕಂಡೇಯ ಶಿವಲಿಂಗವನ್ನು ಪೂಜೆ ಮಾಡ್ತತತಿ. ಅವಾಗ ಬಂದ ಅವ ಏನ್ ಮಾಡ್ತಾನಪ್ಪ, ಯಮರ ಯಮಧರ್ಮರಾಜ ಆತನ ಕೊರಳಿಗೆ ಹಗ್ಗವನ್ನು ಎಸ್ತಾನ. ಅವಾಗ ಶಿವನೇ ಅಂತೇಳಿ ಅವನ ಶಿವಲಿಂಗವನ್ನು ಅಪ್ಪಿಕೊಳ್ತಾನ. ಯಾರು? ಮಾರ್ಕಂಡೇಯ. ಅವಾಗ ಪರಶಿವ ಏನ್ ಮಾಡ್ತಾನಪ್ಪ ಅಂದ್ರ ಆತನನ್ನ ಆ ಭಕ್ತಿ ಸಂಕೋಲೆ ಏನೈತಿಲ್ಲ ಆ ಸಂಕೋಲೆಯಲ್ಲಿ ಸಿಲುಕಿರ್ತಾನ ಆ ಪರಮಾತ್ಮ. ಆ ಮಗನ ಆ ಮಗುವನ್ನ ಭಕ್ತಿ ಏನ್ ಮಾಡ್ತತಿಲ್ಲ ಆ ಭಕ್ತಿಗೆ ಮೆಚ್ಚಿ ಅವನನ್ನ ಏನ್ ಮಾಡ್ತಾನಪ್ಪ ಅಂದ್ರ ಆ ಜನನ ಮರಣ ಅಂತಕ್ಕಂತ ಭೋವಾದೆಯನ್ನು ಬಿಡುಗ ಬಿಡುಗಡೆ ಮಾಡಿ ಅವಾಗ ಸುಜ್ಞಾನವನ್ನು ಕೊಟ್ಟ ಅಂತೇಳಿ ಪುರಾಣ ಕಥೆಯಲ್ಲಿ ಬರ್ತತಿ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ ಎಲ್ಲದಕ್ಕೂ ಕಾರಣ ಏನೈತಪ್ಪ ಅಂದ್ರ ಭಕ್ತಿ. ಭಕ್ತಿ ಅಂದ್ರೆ ನಮ್ಗ ಮೋಕ್ಷ ಸಿಗ್ತತಿ. ಅದಕ್ಕಾಗಿ ಮನುಷ್ಯ ಜನ್ಮದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರ ಈ ಮಾನವ ಜನ್ಮವನ್ನ ಶ್ರೇಷ್ಠವಾಗಿರ್ತಕ್ಕಂಥ ಈ ಜನ್ಮವನ್ನ ಹಾಳು ಮಾಡಿಕೊಳ್ಳದ. ಈಗ ಹೆಂಗ್ ನೀವು ಈಗ ನಿಮ್ಮ ದೇವರಜ್ಜಾರು ಬಹಳ ಉತ್ತಮ ಕೆಲಸ ಮಾಡ್ಯಾರ. ಯಾಕಂದ್ರ ರೀ ಎಲ್ಲಾರು ಬರೇ ಗುಡಿ ಗುಂಡಾರ ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡು ಹೋಗ್ತಾರ. ಆದ್ರ ಅಲ್ಲಿ ಜ್ಞಾನವನ್ನು ಕೊಡ್ತಕ್ಕಂತ ಏನ್ ಕೆಲಸ ಮಾಡ್ಯಾರ, ಬಹಳ ಒಂದ ಮನುಕುಲಕ್ಕ ಉಪಕಾರ ಮಾಡಿರ್ತಕ್ಕಂಥದ್ದು ಇದು. ಯಾಕಂದ್ರೆ ಎಲ್ಲಾರು ತಮ್ಮ ತಮ್ಮ ನೀವೇನ್ ಮಾಡ್ತೀರಂದ್ರ ನಿಮ್ಮ ಸ್ವಾರ್ಥ ಸಲುವಾಗಿ ಬರುತ್ತಿತ್ತು ನಾವು ನೀವೆಲ್ಲರೂ ಸೇರಿ. ಆದ್ರ ನಿಸ್ವಾರ್ಥದಿಂದ ನಿರ್ಮಲವಾದ ಭಕ್ತಿಯನ್ನ ಮಾಡಿದ್ರ ನಮ್ಗ ಸದ್ಗತಿ ಆಕತಿ ಅಂತ ಯಾವ ದರಿದೇವರ ಜಕ್ಕಮ್ಮ ತಾಯಿಯವರ ಆಶೀರ್ವಾದ ಪಡ್ಕೊಂಡು ನೀವೇನ್ ಮಾಡ್ಬೇಕು, ಭಕ್ತಿಯನ್ನ ಮಾಡಿ ನಾವು ಮುಕ್ತರಾಗೋಣ ಅಂತ ಹೇಳಿ ನಮ್ಮ ಎರಡು ಮಾತುಗಳೇ ವಿರಾಮವನ್ನು ಕೊಡ್ತೇವೆ. ಹರ ಓಂ ತತ್ಸತ್.
ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆಯು ತಾನಿರಬೇಕಂತೆ ಅನ್ನುವಂತ ಒಂದು ಧ್ಯೇಯವಾಕ್ಯದೊಂದಿಗೆ ವಿಧ ವಿಧವಾಗಿ ಭಕ್ತಿಯ ವಿಷಯಾಮೃತವನ್ನ,
ಸಿನಿಮಾನ ತೊಗೊಂಡ್ಬಿಡ್ರಿ. ಅದಾವ್ರಿ. ಹ್ಞೂ, ತಗೋರಿ.
ಜ್ಞಾನಾಮೃತವನ್ನ ಬೋಧಿಸಿರ್ತಕ್ಕಂತಹ ಪರಮ ಪೂಜ್ಯರಿಗೆ ತುಂಬು ಹೃದಯದ.